ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಫ್ರಂಟ್ ಪಾರ್ಟ್ ಅನ್ನ, ಲೈನಿಂಗ್ ಬ್ಲೌಸ್ ಫ್ರಂಟ್ ಪಾರ್ಟ್ ಅನ್ನ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ದಯವಿಟ್ಟು ಎಂಡ್ವರೆಗೂ ನೋಡಿ. ಹಾಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ನೋಡಿ, ನಾವು ಲೈನಿಂಗ್ ಹಾಗೆ ಮೇನ್ ಫ್ಯಾಬ್ರಿಕ್ ನಾವು ಎರಡೂ ಕಡೆಗೂ ಮಾರ್ಕ್ ಹಾಕೋಬೇಕು. ನೀವು ತುಂಬಾ ಜನ ಕೇಳ್ತಾ ಇದ್ರು ರೈಟ್ ಲೆಫ್ಟ್ ಎಕ್ಸ್ಚೇಂಜ್ ಆಗ್ಬಿಡುತ್ತೆ ಅಂತ ಹೇಳಿ. ನೋಡಿ, ಈ ತರ ನಾವು ಎರಡಕ್ಕೂ ಮಾರ್ಕ್ ಹಾಕಬೇಕು ಕಂಪಲ್ಸರಿ. ನೋಡಿ, ಮೇನ್ ಫ್ಯಾಬ್ರಿಕ್ ಕೂಡ ನೀವು ಒಂದ್ಸರಿ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾವು ಇಟ್ಕೋಬೇಕು. ನೋಡಿ, ನೀವು ಪೈಪಿಂಗ್ ಅನ್ನ ಮಾಡ್ತೀನಿ ಅಂದ್ರೆ ಅದನ್ನ ಲೈನಿಂಗ್ ಅನ್ನ ಒಳಗಡೆ ಇಟ್ಟು ನಾವು ಅಟ್ಯಾಚ್ ಮಾಡ್ಕೋಬೇಕು. ಪೈಪಿಂಗ್ ಮಾಡಲ್ಲ, ಹಂಗೆ ಫೋಲ್ಡಿಂಗ್ ಮಾಡ್ತೀವಿ ಅಂದ್ರೆ ಮೇಲ್ಭಾಗಕ್ಕೆ ಇಟ್ಟು ನಾವು ಲೈನಿಂಗ್ ಅನ್ನ ಅಟ್ಯಾಚ್ ಮಾಡ್ಬೇಕು. ನೋಡಿ, ನಾನು ಇದಕ್ಕೆ ಪೈಪಿಂಗ್ ಮಾಡಲ್ಲ, ಹಂಗಾಗಿ ಹಿಂಗೆ ಡೈರೆಕ್ಟ್ ಆಗಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಡೈರೆಕ್ಟ್ ಆಗಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾದ್ರೆ ನೀವು ಕ್ಯಾನ್ವಾಸ್ ಕೂಡ ಯೂಸ್ ಮಾಡ್ಬೋದು, ನಿಮ್ಗೆ ನೀಟಾಗಿ ಫಿನಿಶಿಂಗ್ ಬರುತ್ತೆ ರೌಂಡು. ನಾನು ಇದನ್ನ ಸ್ವಲ್ಪ ಬಟ್ಟೆನೇ ದಪ್ಪ ಇದೆ, ಹಾಗಾಗಿ ಡೈರೆಕ್ಟ್ ಆಗಿ ಹಂಗೆ ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೋಬೇಕು. ಹಾಗೆ ರೌಂಡ್ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೇಕು. ಶೇಪು ನಮಗೆ ನೀಟಾಗಿ ಬರುತ್ತೆ ರೌಂಡ್ ಶೇಪು. ಈ ಥರ ಚಿಕ್ಕದಾಗಿ ನೀವು ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾದರೆ ನೀವು ಪೈಪಿಂಗ್ ಬೇಕಾದರೂ ಮಾಡ್ಕೋಬೋದು. ನೋಡಿ, ಇದಕ್ಕೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ, ಕಿನಾರಿ ಸ್ಟಿಚ್ ಅನ್ನ. ನೋಡಿ, ಈ ರೀತಿ ನಾವು ಅಪೋಸಿಟ್ ಇಟ್ಕೊಂಡೆ ಎರಡು ಪೀಸ್ ಅನ್ನು ನಾವು ರೆಡಿ ಮಾಡ್ಕೋಬೇಕು. ಹಂಗಾದ್ರೆ ನಿಮ್ಗೆ ರೈಟ್ ಟು ಲೆಫ್ಟ್ ಎಕ್ಸ್ಚೇಂಜ್ ಆಗಲ್ಲ. ನೋಡಿ, ಕರೆಕ್ಟಾಗಿ ನಮಗೆ ಇದ್ರ ಭದ್ರ ಬರ್ಬೇಕು ಎರಡು ಕೂಡ. ಸ್ಲೀವ್ ಆದ್ರೂ ಅಷ್ಟೇ, ಫ್ರಂಟ್ ಪಾರ್ಟ್ ಅಲ್ಲಿ ಎರಡೆರಡು ಪೀಸ್ ಏನಿದೆ ಎಲ್ಲವೂ ಕೂಡ ನಾವು ಇದೇ ರೀತಿಯನ್ನು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ತರ ರೌಂಡ್ ಶೇಪು ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ. ಹಾಗೆ ಇದಕ್ಕೆ ಇವಾಗ ಲೈನಿಂಗಿಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ನೋಡಿ, ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಕೋಬೇಕಾದ್ರೆ ನಾವು ನೀಟಾಗಿ ಕಟ್ ಮಾಡ್ಕೊಂಡಿರ್ಬೇಕು. ಒಂದು 1/4 ಇಂಚು ಅಥವಾ ಒಂದು ಅರ್ಧ ಇಂಚು ಜಾಸ್ತಿ ಮಾತ್ರ ಬಿಟ್ಕೋಬೇಕು. ಹಾಗೆ ಇದಕ್ಕೆ ನಾವು ಬೆಲ್ಟ್ ಅನ್ನ ನೋಡಿ, ಕೂಳೆ ಬಟ್ಟೆ ಕಾಣ್ಲಿದ್ದಂಗೆ ನಾವು ಒಳಗಡೆ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನೋಡೋಣ. ಇದರಲ್ಲಿ ಅದೇ ರೀತಿ ನಾನು ಬೆಲ್ಟ್ ಅನ್ನ ಅಟ್ಯಾಚ್ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಇದು ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ ರೀಸೆಂಟ್ ಆಗಿ, ಬೇಕಾದ್ರೆ ನೋಡ್ಬೋದು, ನನ್ನ ಚಾನಲ್ ಇದೆ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಆ ವಿಡಿಯೋದ ಲಿಂಕ್ ಅನ್ನ ಕೊಟ್ಟಿರ್ತೀನಿ.
ನೋಡಿ, ಇವಾಗ ನಾವು ಎರಡು ಪೀಸ್ನು ರೆಡಿ ಮಾಡ್ಕೊಂಡಿದೀವಿ. ಇವಾಗ ನಾವು ಡಾಟ್ ಅನ್ನ ಹಿಡಿಯೋಣ. ನೋಡಿ, ನಾವು ಏನು ಮಾರ್ಕಿಂಗ್ ಮಾಡ್ಕೊಂಡಿದೀವಿ ಆ ಪ್ಲೇಸ್ಗೆ ನಾವು ಡಾಟ್ ಅನ್ನ ಹಿಡಿಬೇಕು. ನೋಡಿ, ಹಾಗೆ ಇವಾಗ ಮೇನ್ ಡಾಟ್ ಕೂಡ ಹಿಡಿಯೋಣ. ನೋಡಿ, ಇವಾಗ ನಾವು ಡಾಟ್ ಹಿಡಿದಿದ್ದೀವಿ ಮೇನ್ ಡಾಟ್ ಅನ್ನ. ಇವಾಗ ಬಂದು ನೋಡಿ ಆರ್ಮೋಲ್ ಹತ್ರ ಡಾಟ್ ಅನ್ನ ಈ ರೀತಿ ನಾವು ಹಿಡಿಬೇಕು. ನೋಡಿ, ನಿಮ್ಗೆ ಈಸಿಯಾಗಿ ಸಿಗುತ್ತೆ. ಇವೆರಡು ಡಾಟ್ ಹಿಡಿದ ನಂತರ ನಮ್ಗೆ ಈಸಿಯಾಗಿ ಆ ಡಾಟ್ ಎಲ್ಲಿ ಹಿಡಿಬೇಕು ಅನ್ನೋದು ಈಸಿಯಾಗಿ ಸಿಗುತ್ತೆ. ಹಾಗೆ ನೋಡಿ, ನಾವು ಮಾರ್ಕ್ ಮಾಡ್ಕೊಂಡು ಕೂಡ ಅದೇ ಪಾಯಿಂಟ್ಗೆ ನಾವು ಮಾರ್ಕ್ ಮಾಡ್ಕೊಂಡಿದೀವಿ, ಅಲ್ಲೇ ಕೂಡ ಡಾಟು ಬರುತ್ತೆ. ನೀವು ಮಾರ್ಕಿಂಗ್ ಮಾಡೋದನ್ನ ನೋಡಿದ್ರೆ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಈ ರೀತಿ ನಮಗೆ ಪಪ್ಪು ಕ್ರಿಯೇಟ್ ಆಗುತ್ತೆ. ಸ್ನೇಹಿತರೆ, ಇವಾಗ ಇದಕ್ಕೆ ನಾವು ಬೆಲ್ಟ್ ಅನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಿಮಗೆ ಕೂಳೆ ಕಾಣಲಿದ್ದಂಗೆ ನಾನು ಬೆಲ್ಟ್ ಅನ್ನ ಅಟ್ಯಾಚ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ನೋಡಿ, ಇವಾಗ ನಾವು ಬೆಲ್ಟ್ ಅನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಎರಡು ಪೀಸ್ ಅನ್ನ ಲೈನಿಂಗು ಹಾಗೆ ಎರಡು ಪೀಸ್ ಮೇನ್ ಫ್ಯಾಬ್ರಿಕ್ ನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಮೊದಲಿಗೆ ಬಂದು ಎರಡಕ್ಕೂ ನೀವು ಮಾರ್ಕ್ ಮಾಡ್ಕೊಳ್ಳಿ. ಉಲ್ಟಾ ಸೀದಾ ನೋಡ್ಕೊಂಬಿಡಿ ಸ್ನೇಹಿತರೆ, ಗೊತ್ತಾಗುತ್ತೆ. ಇದ್ರಾಗ ಗೊತ್ತಾಗಲಿಲ್ಲ ಅಂದ್ರೆ ನೀವು ಈಸಿಯಾಗಿ ಕೂಡ ಈ ರೀತಿ ಮಾರ್ಕ್ ಮಾಡ್ಕೋಬಹುದು. ನೋಡಿ, ಎರಡಕ್ಕೂ ನಾವು ಈ ರೀತಿ ಇಟ್ಕೊಳ್ಳೋಣ ಮೊದಲಿಗೆ. ನೋಡಿ, ಇಲ್ಲಿ ಒಂದು ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟಿರ್ತೀವಲ್ಲ, ಅದಕ್ಕೆ ನಾವು ಸ್ಟಿಚ್ ಬಿಟ್ಕೋಬೇಕು. ಅದಕ್ಕಿಂತ ಮುಂಚೆ ನೋಡಿ, ರೈಟು ಲೆಫ್ಟು ನಾವು ಕರೆಕ್ಟಾಗಿ ಇಟ್ಕೋಬೇಕು. ನೋಡಿ, ಈ ರೀತಿ ಕಾಣಬೇಕು. ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟಿದ್ದೀವಿ, ಅಷ್ಟಕ್ಕೆ ನಾವು ಒಂದು ಸ್ಟಿಚ್ ಅನ್ನ ಬಿಟ್ಕೋಬೇಕು. ಇದಕ್ಕೆ ಬೇಕಾದ್ರೆ ನೀವು ಲೈನಿಂಗ್ ಅನ್ನ ಬೇಕಾದ್ರೆ ಎರಡು ಪೀಸ್ ಬೇಕಾದ್ರೆ ಹಾಕ್ಬೋದು. ಬಟ್ಟೆ ಜಾಸ್ತಿ ಇತ್ತು ಅಂದ್ರೆ ಎರಡು ಪೀಸ್ ಬೇಕಾದ್ರೆ ಯೂಸ್ ಮಾಡ್ಬೋದು. ಎರಡು ಪೀಸ್ ಅಥವಾ ಎರಡು ಪೀಸ್ ಯೂಸ್ ಮಾಡಿದ್ರೆ ಬ್ಲೌಸ್ದು ಫಿಟ್ಟಿಂಗು ಸಖತ್ತ ಬರುತ್ತೆ ಸ್ನೇಹಿತರೆ. ನಾನು ಅದು ಬಟ್ಟೆ ಕಡಿಮೆ ಇರೋದ್ರಿಂದ ಒಂದೇ ಪೀಸನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ಎರಡು ಪೀಸ್ ಬೇಕಾದ್ರೆ ನಾವು ಲೈನಿಂಗ್ ಅನ್ನ ಅಟ್ಯಾಚ್ ಮಾಡ್ಬೋದು. ನೋಡಿ, ಇನ್ನೊಂದು ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ ಲೈನಿಂಗ್ ಮೇಲೆ. ನೋಡಿ, ಈ ರೀತಿ ನಾವು ಎರಡು ಕೂಡ ನಾವು ಈ ರೀತಿ ಇಟ್ಟರು ಕೂಡ ನಮಗೆ ಈ ತರ ಆಪೋಸಿಟ್ ಅಲ್ಲಿ ಬರಬೇಕು. ಇದಕ್ಕೆ ನೋಡಿ, ಈ ತರ ನಾವು ಗೀರ್ಕೊಂಡು ಬೇಕಾದ್ರೆ ನೀವು ಒಂದು ಕಚ್ಚಾ ಸ್ಟಿಚ್ ಅನ್ನು ಬಿಟ್ಕೊಳ್ಳಿ ಕೆಳಗಡೆಗೆ. ನಾನು ಹಂಗೆ ಡೈರೆಕ್ಟ್ ಆಗಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಒಂದು ಸ್ಟಿಚ್ ಕೂಡ ಬಿಟ್ಕೊಂಡಿಲ್ಲ. ನೀವು ಕೆಳಗಡೆ ಒಂದು ರಫ್ ಸ್ಟಿಚ್ ಅನ್ನು ಬಿಟ್ಕೊಂಡ್ರೆ ಇದನ್ನ ಬೆಲ್ಟ್ ಅನ್ನ ಅಟ್ಯಾಚ್ ಮಾಡಿದ ನಂತರ ಅದನ್ನ ರಿಮೂವ್ ಮಾಡ್ಬೋದು. ನೋಡಿ, ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ, ದಯವಿಟ್ಟು ನೋಡಿ. ಹಾಗೆ ಇದ್ರದ್ದು ನೆಕ್ಸ್ಟ್ ವಿಡಿಯೋ ಬಂದು ಫುಲ್ಲು ಒಂದು ವಿಡಿಯೋ ಹಾಕ್ತೀನಿ ಸ್ನೇಹಿತರೆ, ಫುಲ್ blouse cutting ಹಾಗೆ ಒಂದು ಸ್ಟಿಚಿಂಗು ಫುಲ್ಲು ಒಂದು 50 ನಿಮಿಷ ಇರುತ್ತೆ ಆ ವಿಡಿಯೋ. ನೀವು ಹೊಸಬರಾಗಿದ್ರೆ ದಯವಿಟ್ಟು ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನೆಕ್ಸ್ಟ್ ಒಂದು ಇನ್ನು ನಾಳೆ ನಾಡ್ದ್ರಲ್ಲಿ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ.
ನೋಡಿ, ನಾವು ಇವಾಗ ರೆಡಿ ಮಾಡ್ಕೊಂಡಿದೀವಿ. ಇವಾಗ ಬಂದು ನೋಡಿ ಫ್ರಂಟ್ ಪಾರ್ಟಿಗೆ ನಾವು ಅಟ್ಯಾಚ್ ಮಾಡೋಣ. ನೋಡಿ, ಯಾವಾಗಲೂ ನಾವು ಮೇಲ್ಗಡೆಯಿಂದನೇ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಮೇನ್ ಫ್ಯಾಬ್ರಿಕ್ ಅನ್ನ ಅಟ್ಯಾಚ್ ಮಾಡ್ಕೋಬೇಕು ಮೊದಲಿಗೆ. ನೋಡಿ, ಈ ತರ ಕಾಣ್ತಾ ಇದೆ. ಹಾಫ್ ಇಂಚ್ ಏನ್ ನಾವು ಮಾರ್ಜಿನ್ ಬಿಟ್ಟಿರ್ತೀವಿ, ಹಾಫ್ ಇಂಚ್ ಮಾತ್ರ ನಾವು ಅಲ್ಲಿ ಯೂಸ್ ಮಾಡ್ಕೋಬೇಕು ಸ್ಟಿಚಿಂಗಿಗೆ. ನೋಡಿ, ಇದನ್ನ ಡಾಟ್ ಹಿಡಿದೀವಲ್ಲ, ಅದನ್ನ ಫೋಲ್ಡ್ ಮಾಡ್ಬೇಕು ಈ ರೀತಿ. ನಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ ಆ ಡಾಟ್, ಆ ಫೋಲ್ಡ್ ಎಲ್ಲ ಮಾಡಿದ್ರೆ. ಫೋಲ್ಡ್ ಮಾಡ್ಲಿಲ್ಲ ಅಂದ್ರೆ ಅಲ್ಲಿ ಇಲ್ಲಿ ಬಟ್ಟೆ ಹಿಡ್ಕೊಂಡಂಗೆ ಆಗ್ಬಿಡುತ್ತೆ. ನೋಡಿ, ಇವಾಗ ಒಂದು ಸ್ಟಿಚ್ ಅನ್ನ ಬಿಟ್ಕೊಂಡಿದ್ದೀನಿ. ಇದನ್ನ ಬೆಲ್ಟ್ ಅನ್ನ ಕೆಳಗಡೆ ಇಟ್ಟು ಮೇಲ್ಗಡೆ ನಾವು ಫ್ರಂಟ್ ಪಾರ್ಟ್ ಅನ್ನ ಇಟ್ಟು ಅಟ್ಯಾಚ್ ಮಾಡ್ಬೇಕು. ಬಟ್ ಯಾವಾಗಲೂ ನಮ್ಗೆ ಹುಕ್ಸ್ ಪಟ್ಟಿ ಏನ್ ಮಾಡ್ತೀವಲ್ಲ ಆ ಕಡೆಯಿಂದನೇ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಕೂಡ ಅಷ್ಟೇ ಡಾಟ್ ಅನ್ನ ಮಡ್ಚಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾವು ಮೇನ್ ಫ್ಯಾಬ್ರಿಕ್ ಅನ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ನೋಡಿ, ಲೈನಿಂಗ್ ಹಂಗೆ ಬಿಟ್ಕೊಂಡಿದ್ದೀವಿ. ನೋಡಿ, ಇದ್ರೊಳಗೆ ಇದನ್ನ ರೌಂಡ್ ಶೇಪ್ ಅಲ್ಲಿ ಕ್ಲೀನಾಗಿ ಮಡ್ಚ್ಕೊಂಬಿಡಿ. ನೋಡಿ, ಈ ರೀತಿ ನೀವು ಸಣ್ಣದಾಗಿ ಮಡ್ಚ್ಕೊಳ್ಳಿ. ನೋಡಿ, ನಮಗೆ ಕಾಣಿಸ್ತಾ ಇದೆ. ಇವೆರಡನ್ನೂ ಈ ರೀತಿ ಇಟ್ಟು ನಾವು ಒಂದು ಹೊಲಿಗೆಯನ್ನ ಬಿಟ್ಕೋಬೇಕು ಇದಕ್ಕೆ. ನೋಡಿ, ಕಾಣಿಸ್ತಾ ಇದೆ. ಕರೆಕ್ಟಾಗಿ ನಾವು ನೀಟಾಗಿ ಇಟ್ಕೊಂಡು ಹೊಲಿಗೆಯನ್ನ ಬಿಟ್ಕೋಬೇಕು. ಕೆಳಗಡೆದು ಮೇಲ್ಗಡೆದು ಕರೆಕ್ಟ್ ಆಗಿರ್ಬೇಕು. ಹೆಚ್ಚು ಕಡಿಮೆ ಇದ್ರೆ ಮತ್ತೆ ಬೆಲ್ಟು ರಿಂಕಲ್ಸ್ ಬಂದ್ಬಿಡುತ್ತೆ ಬೆಲ್ಟ್ ಅಲ್ಲಿ. ನೋಡಿ, ಇದನ್ನು ಕೂಡ ಅಷ್ಟೇ ಸೇಮು. ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೊಂಡು ಇದನ್ನ ಕ್ಲೀನ್ ಆಗಿ ದುಂಡು ಸುತ್ಕೊಂಡು ಒಳಗಡೆ ಇಟ್ಟು ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇದು ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ ನೀವು. ನೋಡಿ, ನಾವು ಇವಾಗ ಅದನ್ನ ಸ್ಟಿಚ್ ಅನ್ನ ಬಿಟ್ಕೊಂಡಿದೀವಿ. ಇದನ್ನ ರಿಮೂವ್ ಮಾಡೋಣ ಇವಾಗ. ನೋಡಿ, ಈ ತರ ಫೋಲ್ಡ್ ಮಾಡಿದೀವಲ್ಲ, ಇದನ್ನ ರಿಮೂವ್ ಮಾಡಿದ್ರೆ ನಮ್ಗೆ ಬೆಲ್ಟ್ ರೆಡಿ ಆಗಿದೆ ಅಂತ ಅರ್ಥ. ನೋಡಿ, ಈ ರೀತಿ ನಮ್ಗೆ ಬೆಲ್ಟ್ ರೆಡಿ ಆಗಿದೆ. ನೋಡಿ, ಇನ್ವಿಸಿಬಲ್ ಅಂದ್ರೆ ಆ ಕೂಳೆಯಲ್ಲಿ ಒಳಗಡೆನೂ ಕೂಡ ಕಾಣಲ್ಲ ನಿಮ್ಗೆ. ನೋಡಿ, ಈ ತರ ಹೊಲಿಯೋದು ಕಮ್ಮಿ, ಯಾಕಂದ್ರೆ ನಮ್ಮ ಹತ್ರ ಓರ್ಲಾಕ್ ಇದೆ, ಓರ್ಲಾಕ್ ಮಾಡ್ಬಿಡ್ತೀವಿ. ಓರ್ಲಾಕ್ ಇಲ್ದವ್ರು ಈ ರೀತಿ ನೀವು ಸ್ಟಿಚ್ ಮಾಡಿ. ನೋಡಿ, ಇದಕ್ಕೆ ಒಂದು ಹೊಲಿಗೆ ಬಿಟ್ಕೊಂತ ಇದ್ದೀನಿ. ಎಕ್ಸ್ಟ್ರಾ ಇರೋದನ್ನ ನೀಟಾಗಿ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಎರಡು ಕೂಡ ಕರೆಕ್ಟ್ ಆಗಿರ್ಬೇಕು. ಕರೆಕ್ಟ್ ಆಗಿದ್ರೆ ನಾವು ರೆಡಿ ಸ್ಟಿಚ್ ಮಾಡಿರೋದು ಕರೆಕ್ಟ್ ಆಗಿದೆ ಅಂತ ಅರ್ಥ ಅಲ್ಲಿಗೆ. ನೋಡಿ, ಈ ರೀತಿ ಇಟ್ಕೊಂಡಾಗ ನಮಗೆ ಕರೆಕ್ಟ್ ಬರ್ಬೇಕು. ನೋಡಿ, ಕರೆಕ್ಟ್ ಆಗಿದೆ, ಒಂದು ಸ್ವಲ್ಪನೂ ಕೂಡ ಹೆಚ್ಚು ಕಡಿಮೆ ಆಗಿಲ್ಲ. ಏನಾದ್ರೂ ಇದರಲ್ಲಿ ಒಂದು ಪೋರ್ಷನ್ ಒಂದು ಪಾರ್ಟ್ ಕಡಿಮೆ ಆಯ್ತು ಅಂದ್ರೆ ನೀವೇನೋ ಡಾಟ್ ಹಿಡಿದಿರ್ತೀವಿ ಸೆಂಟ್ರಲ್ಲಿ, ಆ ಡಾಟ್ ಅನ್ನ ನೀವು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಹಿಡಿಬೇಕು. ಅವಾಗ ಸರಿ ಮಾಡ್ಕೋಬಹುದು. ಇವಾಗಲೇ ಸರಿ ಮಾಡ್ಕೋಬೇಕು ಅದನ್ನ, ಆನಂತರ ಸರಿ ಮಾಡಕ್ಕಾಗಲ್ಲ. ನೋಡಿ, ಒಳಗಡೆ ಕೂಡ ನಮಗೆ ಇನ್ವಿಸಿಬಲ್ ಸ್ಟಿಚಿಂಗ್ ಆಗಿ ಕಾಣಿಸ್ತಾ ಇದೆ ಬೆಲ್ಟು. ಇವಾಗ ಬಂದು ಅದಕ್ಕೆ ನಾವು ಉಕ್ಸ್ ಪಟ್ಟಿ ಮಾಡೋಣ. ನೋಡಿ, ಇದು ಉಕ್ಸ್ ಮನಿ ಮಾಡ್ಲಿಕ್ಕೆ ನಾನು ಮೇನ್ ಫ್ಯಾಬ್ರಿಕ್ ತಗೊಂತಾ ಇದ್ದೀನಿ, ಸೀರೆ ಬಟ್ಟೆನ.
ಹುಕ್ಸ್ ಪಟ್ಟಿ ಮಾಡಲಿಕ್ಕೆ ನಾನು ಲೈನಿಂಗ್ ಬಟ್ಟೆಯನ್ನು ತಗೊಂತಾ ಇದ್ದೀನಿ. ನೋಡಿ, ಈ ರೀತಿ ಅದನ್ನು ಎರಡು ಫೋಲ್ಡ್ ತಗೊಂತಾ ಇದ್ದೀನಿ. ಹುಕ್ಸನ್ನು ಅಟ್ಟೆ ಹಾಸ್ತೀವಲ್ಲ ಆ ಪಟ್ಟಿ ಮಾಡಲಿಕ್ಕೆ, ಹುಕ್ಸ್ ಪಟ್ಟಿ ಮಾಡಲಿಕ್ಕೆ, ಹುಕ್ಸ್ ಮನಿ ಮಾಡಲಿಕ್ಕೆ ನಾನು ಮೇನ್ ಫ್ಯಾಬ್ರಿಕನ್ನು ಯೂಸ್ ಮಾಡಿದ್ದೀನಿ. ಯಾಕಂದರೆ ಇದು ಲೈನಿಂಗನ್ನು ಅಟ್ಯಾಚ್ ಮಾಡಬಾರ್ದು ಅದಕ್ಕೆ, ಇಲ್ಲಾಂದರೆ ಹೆಮ್ಮಿಂಗಲ್ಲಿ ಕೂಡ ನೀವು ಹುಕ್ಸ್ ಮನಿ ಮಾಡಬಹುದು. ಬಟ್ ಅದಕ್ಕೆ ಮೇನ್ ಫ್ಯಾಬ್ರಿಕ್ ಹಚ್ಚಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಇನ್ನೂ ಒಂದು ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ. ನೋಡಿ, ಇದನ್ನ ಒಳಗಡೆಯಿಂದ ಅಟ್ಯಾಚ್ ಮಾಡ್ಕೋಬೇಕು ಹುಕ್ಸ್ ಮನಿ ಮಾಡಲಿಕ್ಕೆ. ನೋಡಿ, ಈ ರೀತಿ ಇದನ್ನು ಕೂಡ ಡಬಲ್ ಫೋಲ್ಡ್ ಮಾಡಿದ್ದೀನಿ ನಾನು, ಇದನ್ನ ಸಿಂಗಲ್ ಫೋಲ್ಡ್ ಮಾಡಿಲ್ಲ. ಎರಡೂ ಪೀಸ್ನ ಕೂಡ ನೀವು ಡಬಲ್ ಫೋಲ್ಡ್ ಯೂಸ್ ಮಾಡಿ ಚೆನ್ನಾಗಿ ಬರುತ್ತೆ ಫಿನಿಶಿಂಗು. ನೋಡಿ, ಬೇಕಾದ್ರೆ ಇದನ್ನ ಇಲ್ಲಿ ನೀವು ಸ್ಟಿಚ್ ಬಿಟ್ಕೊಂಡು ಟರ್ನ್ ಮಾಡ್ಬೋದು, ಇಲ್ಲ ಅಂದ್ರೆ ಫೋಲ್ಡ್ ಮಾಡಿ ಹಾಗೆ ಬಿಟ್ಕೋಬೋದು. ಇವಾಗ ನೋಡಿ, ಇದನ್ನ ಮೇಲ್ಗಡೆಗೆ ಒಂದು ಸ್ಟಿಚ್ ಬಿಟ್ಕೊಂತ ಇದ್ದೀನಿ ಹುಕ್ಸ್ ಪಟ್ಟಿಗೆ. ನೋಡಿ, ಈ ರೀತಿ ನಾವು ಫೋಲ್ಡ್ ಮಾಡಿ ಇನ್ನೊಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ನೋಡಿ, ಫಿನಿಶಿಂಗು ತುಂಬ ನೀಟಾಗಿ ಬರುತ್ತೆ. ಹಾಗೆ ಸ್ನೇಹಿತರೆ, ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ ಇದೇ blouse. ನೋಡಿ ಯಾವ ರೀತಿ ಬಂದಿದೆ ಫಿನಿಶಿಂಗ್ ನೀಟಾಗಿ, ಒಳಗಡೆ ಆಗಲಿ ಹೊರಗಡೆ ಆಗಲಿ. ಇವಾಗ ಇದನ್ನು ಕೂಡ ಅಷ್ಟೇ ಹುಕ್ಸ್ ಮನಿ ನೋಡಿ ಈ ರೀತಿ ನಾವು ಓಪನ್ ಮಾಡಿದ್ರೆ ನಮಗೆ ನೀಟಾಗಿ ಬರುತ್ತೆ ನೋಡಿ ಫಿನಿಶಿಂಗು. ನೋಡಿ, ನಾನು ಇದರಲ್ಲೇ ಹುಕ್ಸ್ ಮನಿ ಮಾಡೋದ್ರಿಂದ ನಾನು ಹೆಮ್ಮಿಂಗಲ್ಲಿ ಮಾಡಲ್ಲ, ಹಾಗಾಗಿ ಇದನ್ನ ಫೋಲ್ಡ್ ಮಾಡ್ಕೊಂಡು ಒಂದು ಆ ಪಟ್ಟಿಯ ಸೆಂಟರ್ ಪ್ಲೇಸ್ಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ. ನೋಡಿ, ಈ ತರ ರಫ್ ಮಾಡ್ಕೋಬೇಕು, ಎಂಡು ರಫ್ ಮಾಡ್ಕೋಬೇಕು ಕ್ಲೀನಾಗಿ. ನಾನು ಸೆಂಟರ್ಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ. ನಾವು ಉಕ್ಸು ಮನಿ ಮಾಡ್ಲಿಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಬಿಟ್ಕೊಂಡು ನಾವು ಒಂದು ಸ್ಟಿಚ್ ಅನ್ನ ಬಿಟ್ಕೋಬೇಕು. ಇಲ್ಲಿ ಕೂಡ ಅಷ್ಟೇ ನೋಡಿ, ರಫ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತೀನಿ ಹುಕ್ಸ್ ಮನಿ ಮಾಡ್ಲಿಕ್ಕೆ. ನೋಡಿ, ಇದಕ್ಕೆ 5 ಹುಕ್ಸ್ ಮನಿ ಮಾಡ್ತೀನಿ. ನೋಡಿ, ಈ ರೀತಿ ನಾವು ಹುಕ್ಸ್ ಮನಿ ಕೂಡ ರೆಡಿ ಮಾಡಿದೀವಿ. ನೋಡಿ, ಫ್ರಂಟ್ ಪಾರ್ಟು ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ನೋಡಿ, ಈ ತರ. ನೋಡಿ, ಇವಾಗ ಬ್ಯಾಕ್ ಪಾರ್ಟನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಮಾರ್ಜಿನ್ಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ ಕೆಳಗಡೆ, ಹಾಗೆ ಸ್ಟಿಚಿಂಗ್ ಮಾರ್ಜಿನ್ ಹಾಫ್ ಇಂಚಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇವಾಗ ಬಂದು ಇದನ್ನು ಸಿಂಪಲ್ ಆಗಿ ನೀವು ಬ್ಯಾಕ್ ನೆಕ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ತೋರಿಸ್ಕೊಡ್ತೀನಿ ನಾನು ನಿಮಗೆ. ಹಾಗೆ ನೋಡಿ, ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ನಾನು ರೀಸೆಂಟಾಗಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು, ನನ್ನ ಚಾನಲಲ್ಲಿದೆ. ನೋಡಿ, ಇದನ್ನು ನೆಕ್ ವಿಡ್ತ್ ಬಂದು ನಾನು 2 ಕಾಲು ಇಡ್ತಾ ಇದ್ದೀನಿ, 2.5 ಬಂದು ನಮಗೆ ರೆಡಿ ಆಗುತ್ತೆ. ಹಾಗೆ ನೆಕ್ ಲೆಂತ್ ಬಂದು 10 ಇಂಚ್ ಇಟ್ಟಿದ್ದೀನಿ. ನೋಡಿ, ಕೆಳಗಡೆ ನೆಕ್ ಲೆಂತಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ ವಿಡ್ತ್ ಬಂದು ಬಾಟಮ್ ನೆಕ್ ವಿಡ್ತ್ ಬಂದು 4 ಇಂಚ್ ಇಟ್ಟಿದ್ದೀನಿ ನಾನು. ಈ ಡಿಸೈನ್ಗೋಸ್ಕರ ನಾನು 4 ಇಂಚ್ ಇಟ್ಟಿದ್ದೀನಿ ಕೆಳಗಡೆಗೆ.
ಹಾಗೆ ನೋಡಿ ಇಲ್ಲಿ ಒಂದು 3 ಇಂಚಿಗೆ ಒಂದು ಬಾಕ್ಸನ್ನು ರೆಡಿ ಮಾಡಿಕೊಂಡು ಹಾಗೆ ಇದಕ್ಕೆ ಒಂದು ಲೈನನ್ನು ಈ ರೀತಿ ಸೇರಿಸ್ಬೇಕು. ನೋಡಿ, ಇದು ಆಪ್ಷನಲ್ಲು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಡಿಸೈನನ್ನು ಮಾರ್ಕ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಮೇಲ್ಗಡೆಗೆ ಒಂದು ರೌಂಡ್ ಶೇಪನ್ನು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಶೇಪನ್ನು ಹಾಕೊಂಡಿದ್ದೀನಿ. ಈ ರೀತಿ ನೋಡಿ ಬ್ಯಾಕ್ ಶೇಪನ್ನು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಇದನ್ನ ನಾವು ಆಸ್ it is ಲೈನಿಂಗನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಮೇನ್ ಫ್ಯಾಬ್ರಿಕ್ ತೆಗೆದಿಟ್ಟು ಲೈನಿಂಗನ್ನು ಕಟ್ ಮಾಡ್ಕೋಬೇಕು. ನೀವು ಇದಕ್ಕೆ ಬೇಕಾದರೆ ನೋಡಿ ಪೇಪರ್ ಕ್ಯಾನ್ವಸನ್ನು ಕೂಡ ಯೂಸ್ ಮಾಡ್ಬೋದು. ನಾನು ಇದಕ್ಕೆ ಸಿಂಪಲ್ ಆಗಿ ಲೇಸನ್ನು ಬಳಸೋದ್ರಿಂದ ಅದು ದಪ್ಪನೇ ಇರುತ್ತೆ, ಹಾಗಾಗಿ ನಾನು ಇದಕ್ಕೆ ಪೇಪರ್ ಕ್ಯಾನ್ವಸನ್ನು ಬಳಸ್ತಾ ಇಲ್ಲ. ಆಮೇಲೆ ಮೇನ್ ಆಗಿ ಬಂದಿದ್ದು ಕಾಟನ್ ಲೈನಿಂಗ್ ಆಗಿರೋದ್ರಿಂದ ಫಿನಿಶಿಂಗು ನೀಟಾಗಿರುತ್ತೆ. ನೋಡಿ, ಈ ರೀತಿ ನಾನು ಬ್ಯಾಕ್ ನೆಕ್ ಶೇಪನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ನಾವು ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನ ನಾವು ಉಲ್ಟಾ ಮಾಡ್ಕೊಳೋದ್ರಿಂದ ಮೇಲ್ಗಡೆ ಇಟ್ಕೊಂಡು ಸೀದಾ ಇರೋದನ್ನ ಇಟ್ಕೊಂಡು ಇದನ್ನ ನಾವು ಸ್ಟಿಚನ್ನು ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿ ಪಾಯಿಂಟಿಗೆ ನಾವು ಒಂದು ಪಿನ್ ಹಾಕಿ ಇಟ್ಕೋಬೇಕು ನೀಟಾಗಿ. ನೋಡಿ, ಆಸ್ it is ನಾವು ಏನು ಡಿಸೈನನ್ನು ಡ್ರಾ ಮಾಡಿ ಕಟ್ ಮಾಡಿದ್ದೀವಿ, ಅದಕ್ಕೆ ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ ಲೈನಿಂಗ್ ಮೇಲೆ. ಹಾಗೆ ನೋಡಿ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳ್ಳೋಣ. ಹಾಗೆ ನೋಡಿ ಈ ಕಾರ್ನರ್ ಸೈಡಲ್ಲಿ ನಾವು ಚಿಕ್ಕದಾಗಿ ನ್ಯಾಚ್ ಹಾಕಬೇಕು. ನಮಗೆ ಫೋಲ್ಡಿಂಗ್ ಟರ್ನ್ ಮಾಡಿದಾಗ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ, ಇವಾಗ ನಾವು ಟರ್ನ್ ಮಾಡಿ ಒಂದು ಸ್ಟಿಚ್ಚನ್ನು ಅದಕ್ಕೆ ಬಿಟ್ಕೋಬೇಕು. ಈ ರೀತಿ ನೀಟಾಗಿ ಅದನ್ನು ಹೊರಗಡೆಗೆ ತೆಗೆದುಬಿಡಿ. ನೋಡಿ, ಫಿನಾಲೆಯಾಗಿ ಈ ರೀತಿ ಕಾಣ್ತಾ ಇದೆ. ಇದಕ್ಕೆ ನಾವು ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ಆನಂತರ ಬಂದು ನಾವು ಲೇಸನ್ನು ಅಟ್ಯಾಚ್ ಮಾಡೋಣ. ಡೈರೆಕ್ಟಾಗಿ ಲೇಸ್ ಅಟ್ಯಾಚ್ ಮಾಡಲಿಕ್ಕೆ ಫಿನಿಶಿಂಗ್ ಬರಲ್ಲ, ಹಾಗಾಗಿ ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ಬೇಕಾದರೆ ನೀವು ಇದಕ್ಕೆ ಏನು ಹಸ್ತೇನು ಕೂಡ ಇದೇ ರೀತಿಯೇ ನೀವು ಇದನ್ನು ಬಿಡ್ಬೋದು. ನೋಡಿ, ಐರನ್ ಮಾಡಿದರೆ ನೀಟಾಗಿ ಕಾಣುತ್ತೆ. ಬೇಕಾದ್ರೆ ವಿತೌಟ್ ಸ್ಟಿಚ್ ಆದರೂ ನೀವು ಬಿಟ್ಕೋಬೋದು. ಆ ಥರ ಹಾಗೆ ಬಿಡ್ತೀವಿ ಲೇಸ್ ಹಚ್ಚಲಿದ್ದಂಗೆ ಅಂದರೆ ನೀವು ಒಳಗಡೆಗೆ ಪೇಪರ್ ಕ್ಯಾನ್ವಸನ್ನು ಹಾಕಬೇಕಾಗುತ್ತೆ, ಶೇಪು ನೀಟಾಗಿ ಬರ್ಬೇಕಂದ್ರೆ.
ನೋಡಿ, ಇವಾಗ ನಾವು ನೆಕ್ಸ್ಟ್ ಶೇಪಿಗೆ ಈ ರೀತಿ ಸ್ಟಿಚ್ಚನ್ನು ಬಿಟ್ಕೊಂಡಿದ್ದೀವಿ. ಕೆಳಗಡೆ ಬಾಟಮ್ ಪಟ್ಟಿ ಬಂದು ನಾನು ಹಾಗೆ ಡೈರೆಕ್ಟಾಗಿ ಫೋಲ್ಡ್ ಮಾಡ್ತಾ ಇದ್ದೀನಿ. ನಾನು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ, ಹಾಗಾಗಿ ಫೋಲ್ಡ್ ಮಾಡ್ತೀನಿ. ಹಾಗೆ ಮೊದಲಿಗೆ ನಾವು ಲೈನಿಂಗಿಗೆ ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ನೋಡಿ, ಹಾಗೆ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಳ್ಳೋಣ ಮೇನ್ ಫ್ಯಾಬ್ರಿಕನ್ನು ಲೈನಿಂಗ್ ಅಳತಿ ಬಿಟ್ಟು. ನೋಡಿ, ಇವಾಗ ಕೆಳಗಡೆ ನಾನು ಬಾಟಮ್ ಪಟ್ಟಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅದು ಬಾರ್ಡರ್ ಬಂದು ಇದು ಅಂಚ್ ಪೀಸ್ ಇದೆ, ಹಾಗಾಗಿ ನಾವು ಅಂಚ್ ಪೀಸನ್ನು ಸಿಂಗಲ್ ಫೋಲ್ಡ್ ಮಾಡಿದ್ರೆ ಸಾಕು, ಬಿಗಿ ಇರುತ್ತೆ, ಏನು ಗುಂಜು ಗುಂಜು ಏನು ಕೇಳಲ್ಲ. ಹಾಗಾಗಿ ನಾನು ಹಾಫ್ ಇಂಚಿನಷ್ಟು ಬಿಟ್ಟಿದ್ದೀನಿ, ಅಷ್ಟನ್ನೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ನೀವು ಎಕ್ಸ್ಟ್ರಾ ಪೀಸನ್ನು ಬೇಕಾದರೂ ಕೊಟ್ಕೋಬಹುದು. ನೋಡಿ, ಇದಕ್ಕೆ ನಾನು ಲೇಸನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಾದ್ರೆ ಹಾಗೆ ಬೇಕಾದ್ರೆ ಬಿಟ್ಕೋಬಹುದು, ಇಲ್ಲ ಅಂದ್ರೆ ಬೇರೆ ಥರ ಡಿಸೈನ್ ಮಾಡ್ತೀನಿ ಅಂದ್ರೆ ಅದನ್ನು ಕೂಡ ಇದರಲ್ಲಿ ಮಾಡ್ಬೋದು. ನಾನು ನಿಮಗೆ ಸಿಂಪಲ್ ಆಗಿ ಲೇಸನ್ನು ಅಟ್ಯಾಚ್ ಮಾಡಿ ತೋರಿಸ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡೋ ಮಾತ್ರ ತಪ್ಪದೆ ಮರಿಬೇಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದಕ್ಕೆ ಹಾಗೆ ಇನ್ನೂ ಒಂದು ಸ್ಟಿಚ್ಚನ್ನು ನಾವು ಬಿಟ್ಕೋಬೇಕು. ಈಗ ಒಂದು ಸ್ಟಿಚ್ ಬಿಟ್ಟಿದ್ದೀವಿ, ಯಾಕಂದರೆ ಲೇಸ್ ಬಂದು ಅಗಲ ಇರೋದ್ರಿಂದ ಅರ್ಧ ಇಂಚ್ ಲೇಸ್ ಆಗಿರೋದ್ರಿಂದ ಎರಡು ಸ್ಟಿಚ್ ಬಿಡಬೇಕು. ನೀವು ಕಾಲು ಇಂಚ್ ಲೇಸ್ ತಗೊಂತೀವಿ ಅಂದರೆ ಒಂದೇ ಸ್ಟಿಚ್ ಸಾಕು. ನೋಡಿ, ವಿದೌಟ್ ಪೇಪರ್ ಕ್ಯಾನ್ವಾಸ್ ಇಲ್ಲದೆ ನಾನು ಇದನ್ನು ಸ್ಟಿಚ್ ಮಾಡಿದ್ದೀನಿ. ಯಾವ ರೀತಿ ಶೇಪು ಬಂದಿದೆ ಅಂತೇಳಿ ಗೊತ್ತಾಗುತ್ತೆ ನಿಮಗೆ. ನೋಡಿ, ಪರ್ಫೆಕ್ಟಾಗಿ ಶೇಪ್ ಬಂದಿದೆ. ಹಾಗಾಗಿ ಇದನ್ನು ಲೇಸ್ ಹಚ್ಚೋದು ಕೂಡ ಅದರಲ್ಲಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವ ರೀತಿ ಅಟ್ಯಾಚ್ ಮಾಡ್ತೀವಿ ಆ ರೀತಿ ಫಿನಿಶಿಂಗ್ ಬರುತ್ತೆ. ನೋಡಿ, ಕರೆಕ್ಟಾಗಿ ಬಂದಿದೆ ಈ ರೀತಿ. ನಾವು ಬ್ಯಾಕ್ ಸೈಡ್ ಬಂದು ಇವಾಗ 1 ಇಂಚು ಡಾಟನ್ನು ಹಿಡಿಯೋಣ. ನೋಡಿ, ಎರಡು ಕಡೆಗೂ ನಾವು ಡಾಟನ್ನು ಏನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಷ್ಟಕ್ಕೆ ನಾವು ಹಿಡಿಯೋಣ. ನೋಡಿ, ಈ ರೀತಿ ನಮಗೆ ಫಿನಲ್ ಆಗಿ ರೆಡಿ ಆಗಿದೆ. ಇದಕ್ಕೆ ನಾವು ಇವಾಗ ಕುಚ್ಚನ್ನು ರೆಡಿ ಮಾಡೋಣ. ನೋಡಿ, ಈ ಥರ ಡೋರಿನ ನಾನು ರೆಡಿಮೇಡ್ ಡೋರಿನ ತಗೊಂಡಿದ್ದೀನಿ, ನೀವು ಬೇಕಾದರೆ ನೀವು ರೆಡಿ ಮಾಡ್ಕೋಬೋದು. ನೋಡಿ, ಇದಕ್ಕೆ ನಾನು ಬಾರ್ಡರ್ ಪೀಸ್ ಉಳಿದಿದೆ, ಅದನ್ನು ಟಸಲ್ಸ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ.
ನೋಡಿ, ಸಿಂಪಲ್ ಆಗಿ ಇದನ್ನ ಈ ರೀತಿ ನಾನು ಎರಡನ್ನೂ ಫೋಲ್ಡ್ ಮಾಡಿ ಈ ಥರ ಕಟ್ ಮಾಡ್ಕೊತೀನಿ. ರೌಂಡ್ ಶೇಪಲ್ಲಿ ಈ ರೀತಿ ಬರುತ್ತೆ. ಇದು ಜಾಸ್ತಿ ಇದೆ, ನಮಗೆಲ್ಲ ರೆಡಿ ಆದ್ಮೇಲೆ ಹಾಫ್ ಇಂಚ್ ಸುತ್ತಲಿಗೆ ಕಡಿಮೆ ಆಗೋದ್ರಿಂದ ಸಣ್ಣದಾಗಿ ಕಾಣುತ್ತೆ. ನೋಡಿ, ಇದಕ್ಕೆ ನಾನು ಲೈನಿಂಗ್ ಪೀಸನ್ನು 2 ಪೀಸ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಲೈನಿಂಗ್ ಪೀಸನ್ನು ಒಳಗಡೆ ನಾವು ಅಟ್ಯಾಚ್ ಮಾಡಿದರೆ ಸ್ವಲ್ಪ ದಪ್ಪ ಇತ್ತು ಅಂದ್ರೆ ಬಟ್ಟೆ ಟಸಲ್ಸು ನೀಟಾಗಿ ಕಾಣುತ್ತೆ. ಹಾಗಾಗಿ ನಾವು ಲೈನಿಂಗ್ ಬಟ್ಟೆನ ಇದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ಒಳಗಡೆಗೆ. ನೋಡಿ, ಕೆಳಗಡೆ ಒಂದು ಸ್ಟಿಚ್ ಬಿಟ್ಕೊಂತ ಇದ್ದೀನಿ. ಈ ರೀತಿ ಇಟ್ಕೊಂಡು ಲೈನಿಂಗು ಹಾಗೆ ಮೇನ್ ಫ್ಯಾಬ್ರಿಕ್ ಎರಡನ್ನು ಸೇರಿಸ್ಕೊಂಡು ಒಂದು ಸ್ಟಿಚ್ ಬಿಟ್ಕೊಂತ ಇದ್ದೀನಿ. ಹಾಗೆ ಇದನ್ನು ಟರ್ನ್ ಮಾಡಿ ಕೆಳಗಡೆ ನಾನು ಒಂದು ಸ್ಟಿಚ್ಚನ್ನು ಬಿಡ್ತೀನಿ. ಬೇಕಾದ್ರೆ ನೋಡಿ, ಇದಕ್ಕೆ ನೀವು ಲೇಸನ್ನು ಕೂಡ ನೀವು ಯೂಸ್ ಮಾಡಿದ್ರೆ ಕೆಳಗಡೆ ಇಲ್ಲಿ ಬಾಟಮಲ್ಲಿ ಇನ್ನೂ ನೀಟಾಗಿ ಹಾಗೆ ಫಿನಿಶಿಂಗ್ ಆಗಿ ಬರುತ್ತೆ, ಇನ್ನು ಚೆನ್ನಾಗಿ ಕೂಡ ಕಾಣುತ್ತೆ. ಅದು ಆಪ್ಷನಲ್, ನೀವು ಯಾವ ರೀತಿ ಬೇಕೋ ಆ ರೀತಿ ನೀವು ಮಾಡ್ಕೋಬೋದು. ನೋಡಿ, ನಾನು ಎರಡನ್ನೂ ಒಂದೇ ಸೈಜಿಗೆ ಲೇವಲ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಬಂದು ನಾವು ಡೋರಿಗೆ ಇದನ್ನ ಅಟ್ಯಾಚ್ ಮಾಡೋಣ. ನೋಡಿ, ರೆಡಿಮೇಡ್ ಡೋರಿ ತಗೊಂಡಿದ್ದೆ ನಾನು. ನೋಡಿ, ಈ ಥರ ನಾವು ಡೋರಿನ ಇಟ್ಟು ಅದನ್ನು ಸ್ಟಿಚ್ ಮಾಡ್ಕೋಬೇಕು, ಅಟ್ಯಾಚ್ ಮಾಡ್ಕೋಬೇಕು ಡೋರಿಗೆ. ನೋಡಿ, ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಇದೆ, ರೀಸೆಂಟಾಗಿ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ಹಾಗೆ ಈ ವಿಡಿಯೋದ ಕೆಳಗಡೆ ಆ ವಿಡಿಯೋದ ಲಿಂಕನ್ನು, ಇದಕ್ಕೆ ಸಂಬಂಧಪಟ್ಟದ ಎಲ್ಲ ಲಿಂಕನ್ನು ನಾನು ನಿಮಗೆ ಹಾಕಿರ್ತೀನಿ. ಹಾಗೆ ಇದು ಬಂದು blouse cutting ಹಾಗೆ ಸ್ಟಿಚಿಂಗು ಫುಲ್ ಒಂದು ವಿಡಿಯೋ ಬರುತ್ತೆ ಸ್ನೇಹಿತರೆ. ಒಂದು 60ರಿಂದ 70 ನಿಮಿಷ ಆಗ್ಬೋದು. ನಾನು ಭಾಳ ಜನ ಕೇಳೋದ್ರಿಂದ ಅದು ಬೇರೆ ಇದು ಬೇರೆ ಆಗೋದ್ರಿಂದ ನಾನು ಒಂದೇ ವಿಡಿಯೋದಲ್ಲಿ ಅಷ್ಟನ್ನು ಅಪ್ಲೋಡ್ ಮಾಡ್ತೀನಿ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ನೋಡಿ, ಎರಡು ಡೋರಿನ ಈ ರೀತಿ ಕಾಣ್ತಾ ಇದೆ, ನಿಮಗೆ ರೌಂಡ್ ಶೇಪಲ್ಲಿ ಕಾಣುತ್ತೆ. ನೋಡಿ, ಬಾರ್ಡ್ರು ದಪ್ಪ ಇರೋದ್ರಿಂದ ಹಾಗೆ ಲೈನಿಂಗ್ ಹಾಕಿರೋದ್ರಿಂದ ಆ ರೀತಿ ನಮಗೆ ರೌಂಡ್ ಶೇಪಲ್ಲಿ ಕಾಣುತ್ತೆ. ಹಾಗೆ ನೋಡಿ, ಇದನ್ನ ಇಲ್ಲಿಗೆ ಅಟ್ಯಾಚ್ ಮಾಡೋಣ. ನೋಡಿ, ಈ ರೀತಿ ನಾವು ಅಟ್ಯಾಚ್ ಮಾಡಿದ ನಂತರ ಈ ಥರ ಫಿನಿಶಿಂಗ್ ಬಂದು ಹೇಗಿದೆ, ಹೇಗೆ ಬಂದಿದೆ ಬ್ಯಾಕ್ ನೆಕ್ ಡಿಸೈನ್ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನೋಡಿ ಸ್ನೇಹಿತರೆ, ಫೇಸ್ಬುಕ್ಕಲ್ಲಿ ಕೂಡ ವೀಡಿಯೋಸ್ ಮಾಡಿ ಹಾಕ್ತೀನಿ. ಫೇಸ್ಬುಕ್ಕಲ್ಲಿ ಬಂದು ಶಿವಾನಂದ್ ಟೈಲರ್ ಅಂತ ಹೊಡೆದ್ರೆ ನಂದು ಪೇಜ್ ಬರುತ್ತೆ, ಅಲ್ಲಿ ನೀವು ಬೇಕಾದರೆ ವೀಡಿಯೋಸನ್ನು ನೋಡ್ಬೋದು. ನೋಡಿ, ಇದಕ್ಕೆ ನಾವು ಇವಾಗ ಸ್ಲೀವನ್ನು ಅಟ್ಯಾಚ್ ಮಾಡೋಣ. ನೋಡಿ, ನಾವು ಶೋಲ್ಡರ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ಸ್ಲೀವ್ ರೆಡಿ ಮಾಡ್ಕೊಳ್ಳೋಣ. ತುಂಬ ಜನ ನನಗೆ ಅದನ್ನೇ ಕೇಳ್ತಾ ಇದ್ರು. ನೋಡಿ, ಎಲ್ಲಿ ಬಟ್ಟೆ ಶಾರ್ಟೇಜ್ ಆದರೆ ಯಾವ ರೀತಿ ನಾವು ಅಟ್ಯಾಚ್ ಮಾಡ್ಬೇಕು ಬಟ್ಟೆ ಪೀಸನ್ನು ಅಂತೇಳಿ. ನೋಡಿ, ನಾನು ಕಟ್ ಮಾಡ್ಕೊಂಡ್ರೆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಭಾಳ ಬಟ್ಟೆ ಶಾರ್ಟೇಜ್ ಬರಲಿಲ್ಲ ಅಂದ್ರೆ ಒಂದ್ ಸೈಡ್ ಮಾತ್ರ ಬಿಟ್ಕೊಂತೀನಿ. ಜಾಸ್ತಿ ಬಟ್ಟೆ ಶಾರ್ಟೇಜ್ ಬಂತಂದ್ರೆ ಎರಡು ಕಡೆಗೂ ನಾವು ಪೀಸನ್ನು ಕೊಟ್ಕೋಬೇಕು. ಅವಾಗ ನಮಗೆ ಅಲ್ಲಿ ಪೀಸು ಕಾಣೋದಿಲ್ಲ ಸೇರ್ಸಿ ಮ್ಯಾಗ ಕೂಡ. ಹಾಗಾಗಿ ನಾನು ಇದು ಸ್ವಲ್ಪ ಬೇಕಾಗಿರೋದ್ರೆ ಒಂದ್ ಸೈಡ್ ಮಾತ್ರ ಬಿಟ್ಕೊಂಡಿದ್ದೀನಿ. ನೋಡಿ, ನಾನು ಎಷ್ಟು ಬೇಕೋ ಅಷ್ಟಕ್ಕೆ ನಾನು ಕಟ್ ಮಾಡ್ಕೊಂಡು ಇಲ್ಲಿಗೆ ಮೊದಲಿಗೆ ನೀವು ಉಲ್ಟಾ ಸೀದಾ ಮೇನ್ ಆಗಿ ಮಾರ್ಕ್ ಮಾಡ್ಕೊಳ್ಳೇಬೇಕು. ಗೊತ್ತಾಗುತ್ತೆ ಅಂದ್ರೆ ಪರವಾಗಿಲ್ಲ, ಗೊತ್ತಾಗ್ಲಿಲ್ಲ ಅಂದ್ರೆ ದಯವಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ನಾವು ಇಲ್ಲೇ ಇಟ್ಟು ನಾವು ಅಟ್ಯಾಚ್ ಮಾಡ್ಕೋಬೇಕು ಯಾವಾಗಲೂ. ಹಾಗೆ ಇದಕ್ಕೂ ಸೇಮ್ ಆಸ್ it is ನೋಡಿ, ಈ ಥರ ನಾವು ಇದ್ರ ಬದ್ರ ಇಟ್ಟು ನಾವು ಇದನ್ನ ಸ್ಟಿಚ್ ಮಾಡ್ಕೋಬೇಕು, ಅಪೋಸಿಟ್ ಇಟ್ಟು. ಅವಾಗಲೇ ನಮಗೆ ರೈಟ್ ಟು ಲೆಫ್ಟ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಇದಕ್ಕೆ ನಾವು ಏನು ಪೀಸ್ ಕೊಟ್ಟಿದ್ದೀವಿ, ಇದಕ್ಕೆ ನಾವು ಇನ್ನೂ ಒಂದು ಸ್ಟಿಚನ್ನು ಮೇಲ್ಗಡೆಗೆ ಬಿಟ್ಕೋಬೇಕು. ನೋಡಿ, ನಮಗೆ ಕರೆಕ್ಟಾಗಿ ರೈಟ್ ಲೆಫ್ಟ್ ಈ ರೀತಿ ಬರ್ಬೇಕು. ನೋಡಿ, ಈ ರೀತಿ ತುಂಬಾ ಜನ ನನಗೆ ಕ್ವಶನ್ಸ್ ಕೇಳ್ತಾರೆ, ನೋಡಿ ನಮ್ಮ ಉಲ್ಟಾ ಪಲ್ಟಾ ಆಗ್ಬಿಡುತ್ತೆ ಒಂದೊಂದು ಸರಿ ಅಂತೇಳಿ. ಹಾಗಾಗಿ ನೀವು ಮಾರ್ಕನ್ನು ಮಾಡ್ಕೋಬೇಕು. ಲೈನಿಂಗು ಕೂಡ ನೀವು ಕರೆಕ್ಟಾಗಿ ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಬ್ಯಾಕ್ ಅಂತೇಳಿ ಬರ್ಕೊಂಬಿಡಿ, ಎರಡು ಸೈಡು ಬ್ಯಾಕ್ ಅಂತ ಬರ್ಕೊಳ್ಳಿ, ನಿಮಗೆ ಅಲ್ಲಿ ಕೂಡ ಈಸಿಯಾಗಿ ನಿಮಗೆ ಆಗುತ್ತೆ. ನೋಡಿ, ಈ ಥರ ನಾವು ಮಾರ್ಕ್ ಮಾಡ್ಕೊಳೋದ್ರಿಂದ ನೀವೇನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಮಾರ್ಕಿಂಗನ್ನು ನೋಡ್ಕೊಂಬಿಟ್ರೆ ಸಾಕು. ಮತ್ತೆ ನೀವು ಸೇಪ್ ನೋಡೋ ಅವಶ್ಯಕತೆ ಏನಿರೋದಿಲ್ಲ. ನೋಡಿ, ಬ್ಯಾಕ್ ಸೈಡನ್ನು ಯಾವಾಗಲೂ ಬಂದು ನಾವು ಪೀಸನ್ನು ಏನು ಅಟ್ಯಾಚ್ ಮಾಡಿದೀವಿ ಆ ಸೈಡ್ ಬರಬೇಕು, ಬ್ಯಾಕ್ ಪಾರ್ಟ್, ಬ್ಯಾಕ್ ಸೈಡು. ಯಾಕಂದ್ರೆ ನೋಡಿ, ಬ್ಯಾಕ್ ಸೈಡ್ ಇರೋದ್ರಿಂದ ಪೀಸ್ ಏನಾದರೂ ಇದ್ರೆ ಅದು ಕಂಡ್ರು ಪರವಾಗಿಲ್ಲ, ಫ್ರಂಟಲ್ಲಿ ಕಂಡ್ರೆ ಅಸಹ್ಯ ಆಗುತ್ತೆ. ಬ್ಯಾಕ್ ಸೈಡ್ ಇದ್ರೆ ಏನು ತೊಂದರೆ ಇಲ್ಲ. ಹಾಗಾಗಿ ಬ್ಯಾಕಿಗೆ ಬರೋಂಗೆ ನಾವು ಪೀಸನ್ನು ಅಟ್ಯಾಚ್ ಮಾಡಿರ್ಬೇಕು ಯಾವಾಗಲೂ. ನೋಡಿ, ಇಲ್ಲಿ ನಾನು ಹಾಫ್ ಇಂಚ್ ಮಾರ್ಜಿನ್ಗೆ ಒಂದು ಸ್ಟಿಚ್ ಬಿಟ್ಕೊಂತ ಇದ್ದೀನಿ. ಹಾಗೆ ಇದನ್ನ ಟರ್ನ್ ಮಾಡಿ ಲೈನಿಂಗ್ ಮೇಲೆ ಇನ್ನೂ ಒಂದು ಸ್ಟಿಚನ್ನು ಬಿಟ್ಕೊಂತೀನಿ. ಒಂದು ಗೋಡ ಸ್ಟಿಚನ್ನು ಬಿಟ್ಕೊಳ್ಳಿ, ಕಿನ್ನರ ಸ್ಟಿಚ್ ಬಿಟ್ಕೊಂಡ್ರೆ ನಿಮ್ಮ ಫಿನಿಶಿಂಗು ನೀಟಾಗಿ ಬರಲ್ಲ, ಎದ್ದು ಬಿಡುತ್ತೆ ಅದು. ಹಾಗಾಗಿ ನೀವು ಅಗಲ ಸ್ಟಿಚನ್ನು ಬಿಟ್ಕೋಬೇಕು ಇಲ್ಲಿ ಲೈನಿಂಗಿಗೆ. ನೋಡಿ, ಈ ರೀತಿ ನಾವು ನೀಟಾಗಿ ನೋಡಿ ಎಷ್ಟು ನೀಟಾಗಿ ಬಂದಿದೆ, ಪರ್ಫೆಕ್ಟಾಗಿ ನಾವೆಲ್ಲಿ ಕಟ್ ಮಾಡಿದೀವೋ ಅದೇ ರೀತಿನೇ ಬಂದಿದೆ. ಕಟಿಂಗ್ ವಿಡಿಯೋ ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ, ಈ ಡಿಸ್ಕ್ರಿಪ್ಷನ್ ಇರ್ತೈತಿ ಈ ವಿಡಿಯೋದ ಕೆಳಗಡೆ. ಹಾಗೆ ನೆಕ್ಸ್ಟ್ ಬಂದು ನಾನು ಇದ್ರದ್ದು ಒಂದು ಫುಲ್ ವಿಡಿಯೋ ಹಾಕ್ತೀನಿ ಸ್ನೇಹಿತರೆ. blouse cutting ಹಾಗೆ ಸ್ಟಿಚಿಂಗು ಕಂಪ್ಲೀಟಾಗಿ ಒಂದು ವಿಡಿಯೋದಲ್ಲಿ ಬರುತ್ತೆ ನೋಡಿ, ಗೊತ್ತಾಗುತ್ತೆ ನಿಮ್ಗೆ ಈಸಿಯಾಗಿ, ಹೊಸಬ್ರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ನೋಡಿ, ಟೈಲರಿಂಗ್ ಸ್ಕೇಲ್ ಏನಾದರೂ ಬೇಕಂದ್ರೆ ದಯವಿಟ್ಟು ಈ ವಿಡಿಯೋದ ಲಿಂಕಲ್ಲಿ ಸೈಡಲ್ಲೇ ಲಿಂಕ್ ಬರ್ತಾ ಇದೆ, ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನೀವು ಆನ್ಲೈನಲ್ಲಿ ಬೇಕಾದರೆ ನೀವು ಬೈಯನ್ನು ಮಾಡ್ಬೋದು. ಇಷ್ಟ ಇದ್ದರೆ ಬೈ ಮಾಡಿ, ಇಲ್ಲ ಅಂದರೆ ನೀವು ಆಫ್ಲೈನ್ ಕೂಡ ಸಿಗುತ್ತೆ ಸ್ಕೇಲ್ಗಳು. ಹಾಗೆ ಎಕ್ಸ್ಟ್ರಾ ಇರೋದು ಇವಾಗ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಳೋಣ.
ನೋಡಿ, ನಾವು ಇವಾಗ ಸ್ಲೀವ್ ಎರಡು ರೆಡಿ ಜಾಯಿಂಟ್ ಮಾಡ್ಕೊಂಡಿದ್ದೀವಿ ಲೈನಿಂಗ್ ಅನ್ನ. ನೋಡಿ ಯಾವ ರೀತಿ ಕಾಣ್ತಾ ಇದೆ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ ಇಲ್ಲಿ ಪೀಸ್ ಬಂದಿದೆ, ಇದನ್ನ ನಾವು ನೋಡಿ ಸ್ಟಿಚ್ ಮಾಡಿದ್ರೆ ಇಷ್ಟು ಹೋಗುತ್ತೆ. ನೋಡಿ ಪೀಸೇ ಕಾಣಲ್ಲ ನಮಗೆ. ನೋಡಿ ಈ ರೀತಿ ನಾವು ಬ್ಯಾಕ್ ಸೈಡ್ ಅದನ್ನ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ಎರಡು ಸ್ಲೀವ್ ಕೂಡ ಅಪೋಸಿಟ್ ಇಟ್ಟಾಗ ಈ ರೀತಿ ಬರ್ಬೇಕು ನಮಗೆ. ಇವಾಗ ಸ್ಲೀವ್ ಅನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ನಾವು ಅಟ್ಯಾಚ್ ಮಾಡೋಣ. ಮೊದಲಿಗೆ ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ ಸ್ನೇಹಿತರೆ, ಯಾವಾಗಲೂ ಸ್ಲೀವ್ ಅನ್ನ ಯಾವಾಗಲೂ ಒಂದ್ಸರಿ ಚೆಕ್ ಮಾಡ್ಕೋಬೇಕು, ಕರೆಕ್ಟಾಗಿ ಇದೀವಲ್ಲ ಅಂತ ಗೊತ್ತಾಗುತ್ತೆ. ಜಾಸ್ತಿ ಇದ್ರೂ ಕೂಡ ನೀವು ಏನು ತೊಂದರೆ ಇಲ್ಲ, ಸೆಂಟ್ರಲ್ಲಿ ನೀವು ಮಾರ್ಕ್ ಮಾಡ್ಕೊಂಡು ಸೆಂಟ್ರಿಂದ ಅಟ್ಯಾಚ್ ಮಾಡಿ. ಜಾಸ್ತಿ ಅಥವಾ ಕಡಿಮೆ ಇದ್ರೆ, ಬಹಳ ಕಡಿಮೆ ಇದ್ರೆ ನೀವು ಅದನ್ನ ಮತ್ತೆ ಎಕ್ಸ್ಟ್ರಾ ಪೀಸನ್ನು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಇದ್ರೂ ಕೂಡ ನೀವು ಎರಡು ಕಡೆಗೂ ಎಷ್ಟು ಉಳಿಯುತ್ತೋ ಅಷ್ಟು ಬಿಟ್ಟು ನೀವು ಉಳಿದನ್ನ ಕಟ್ ಮಾಡಿ ಸ್ಲೀವನ್ನು ಸರಿ ಮಾಡ್ಕೋಬಹುದು. ಹಾಗೆ ನೋಡಿ ಇದಕ್ಕೆ ನಾನು ಎರಡು ಸ್ಟಿಚನ್ನು ಬಿಡ್ತಾ ಇದ್ದೀನಿ. ನೋಡಿ ಕರೆಕ್ಟಾಗಿ ಬರ್ತಾ ಇದೆ, ನಾವು ಕಟ್ ಮಾಡಿರೋ ಪ್ರಕಾರ ಕರೆಕ್ಟಾಗಿದೆ ಅಂತ ಅರ್ಥ. ಅಲ್ಲಿಗೆ ನಾವು ಕಟ್ ಮಾಡಿದ್ದು ಕರೆಕ್ಟಾಗಿದೆ, ಹಾಗೆ ಸ್ಟಿಚ್ ಮಾಡಿದ್ದು ಕೂಡ ಕರೆಕ್ಟಾಗಿದೆ. ಅಲ್ಲಿಗೆ ನಾವು ಸ್ಲೀವ್ ಅಟ್ಯಾಚ್ ಮಾಡೋದು ಸರಿಯಾಗಿದೆ ಅಂತ ಅರ್ಥ. ನೋಡಿ ಈ ರೀತಿ ನಮಗೆ ಸ್ಲೀವ್ ಅಟ್ಯಾಚ್ ಮಾಡಿದೀವಿ, ಯಾವ ರೀತಿ ಫಿನಿಶಿಂಗ್ ಆಗಿ ಬಂದಿದೆ ನೋಡಿ ಗೊತ್ತಾಗುತ್ತೆ ನಿಮ್ಗೆ ಈಸಿಯಾಗಿ. ನೋಡಿ ಇವಾಗ ಸೈಡ್ ಅನ್ನ ಜಾಯಿಂಟ್ ಮಾಡೋಣ. ತುಂಬಾ ಜನ ನೋಡಿ ಸ್ನೇಹಿತರೆ, ಇದಕ್ಕೆ ನಾನು ಡಾಟ್ ಬಂದಿಲ್ಲ, ಡಾಟ್ ಬರ್ಲಿಕ್ಕೆ ತುಂಬಾ ರೀಸನ್ ಇದೆ. ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಅದು ಡೀಟೇಲ್ ಆಗಿ ತೋರಿಸ್ಕೊಡ್ತೀನಿ. ಯಾಕಂದ್ರೆ ನೋಡಿ ನಾವು ಫ್ರಂಟ್ ಸೈಡ್ ಅಲ್ಲಿ ಸೆಕೆಂಡ್ ಡಾಟ್ ಪಾಯಿಂಟ್ ಇದ್ರಲ್ಲಿ ಕ್ರಾಸ್ ಅನ್ನ ತಗೊಂತೀವಿ ಅರ್ಧ ಇಂಚು. ಆ ಕ್ರಾಸ್ ತಗೊಂಡ್ರೆ ನಾವು, ಯಾಕಂದ್ರೆ ಅಳತೆ ಬ್ಲೌಸ್ ಕೊಟ್ಟು ಬಂದಿರೋದು ಅವರು ಕ್ರಾಸ್ ಇಟ್ಟಿರಲ್ಲ, ನಾವು ಕ್ರಾಸ್ ಇಟ್ಟು ಕಟ್ ಮಾಡ್ತೀವಿ. ಅವಾಗ ಅರ್ಧ ಇಂಚಲ್ಲಿ ಕಡಿಮೆ ಆಗುತ್ತೆ ನಮ್ಮ ಕಟಿಂಗ್ ಅಲ್ಲಿ, ಅವಾಗ ಡಾಟ್ ಬರಲ್ಲ. ಅವ್ರ ರೀತಿ ನಾವು ಕಟ್ ಮಾಡಿದ್ರೆ ಸ್ಟ್ರೈಟ್ ಆಗಿ ಅಲ್ಲಿ ಡಾಟ್ ಬರುತ್ತೆ. ಹಾಗಾಗಿ ಇದು ಅವರು ಸೀದಾ ಇಟ್ಟು ಕಟ್ ಮಾಡಿದ್ರೆ ನಾವು ಕ್ರಾಸಲ್ಲಿ ಇಟ್ಟು ಕಟ್ ಮಾಡಿದೀವಿ, ಹಾಗಾಗಿ ನಮಗೆ ಡಾಟ್ ಬಂದಿಲ್ಲ. ಅವ್ರ ಮೆಥಡ್ ಅಲ್ಲೇ ನಾವು ಕಟ್ ಮಾಡಿದ್ರೆ ಬ್ಲೌಸ್ ಏನು ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ ಇದ್ರೆ ನಮಗೆ ಕೂಡ ಡಾಟ್ ಬರ್ತಿತ್ತು. ಹಾಗಾಗಿ ತುಂಬಾ ರೀಸನ್ ಇದೆ ಅದು ಡಾಟ್ ಬರಲಿಲ್ಲ ಅನ್ನೋದಕ್ಕೆ. ಅದೇನು ಸಮಸ್ಯೆ ಇಲ್ಲ, ನೀವು ಖಂಡಿತ ಅದು ಕಟಿಂಗಲ್ಲಿ ಕರೆಕ್ಟ್ ಇರುತ್ತೆ. ಕಟಿಂಗು ಹಾಗೆ ಸ್ಟಿಚ್ ಫಿಟ್ಟಿಂಗಲ್ಲಿ ಕೂಡ ಏನೂ ತೊಂದರೆ ಇಲ್ಲ, ಕರೆಕ್ಟ್ ಇರುತ್ತೆ. ನೋಡಿ ಇವಾಗ ನಾವು ಈ ರೀತಿ ಸೈಡನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀವಿ. ನೋಡಿ ಫಿನಾಲಿಯಾಗಿ ಈ ರೀತಿ ಬ್ಲೌಸ್ ರೆಡಿಯಾಗಿದೆ. ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬ್ಲೌಸ್ ಯಾವ ರೀತಿಯಾಗಿದೆ, ಹಾಗೆ ಬ್ಯಾಕ್ ನೆಕ್ ಡಿಸೈನ್ ಯಾವ ರೀತಿ ಇದೆ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡದೆ ಹೋಗಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.